ಎಲ್ಲಾ ಕಾರ್ಯಕರ್ತರ ಮತ್ತು ಸ್ವಾಮೀಜಿಗಳನ್ನು ಗೌರವಪೂರ್ವಕವಾಗಿ ನೋಡ್ಕೊಳ್ಬೇಕಂತ ಆದ್ಯ ಕರ್ತವ್ಯ ತಮ್ಮ ಬೈಲಾಸ್ನಲ್ಲಿ ಇದೆ. ಎಲ್ಲರಿಗೂ ಅವರ ಸ್ಥಾನ ಮಾನ ಗೌರವವನ್ನು ಕೊಟ್ಟು ಪೂಜ್ಯರನ್ನ ನೋಡ್ಕೊಳ್ತಕ್ಕಂಥ ಒಂದು ಮಹತ್ವದ ಜವಾಬ್ದಾರಿ ಧರ್ಮಪೀಠದ ಅಧ್ಯಕ್ಷರ ಮೇಲೆ ಪರಮ ಪೂಜ್ಯ ಲಿಂಗೈಕ್ಯ ಮಾತಾಜಿಯವರ ಒಂದು ನೀಡಿದ್ದಾರೆ. ಆ ಒಂದು ದಿಶೆಯಲ್ಲಿ ತಾವು ನಡೆದುಕೊಳ್ತಾ ಇದ್ದೀರಾ ಅಂತಕ್ಕಂಥ ಒಂದು ಪ್ರಶ್ನೆ ಈ ಸಂದರ್ಭದಲ್ಲಿ ಈ ವೇದಿಕೆ ಮುಖಾಂತರ ಅವರನ್ನು ನಾನು ಕೇಳ್ತೀನಿ. ಇದು ಧರ್ಮಪೀಠ ಯಾರು ಆಸ್ತಿ ಇಲ್ಲ, ರಾಷ್ಟ್ರೀಯ ಬಸವದಳದ ಭಕ್ತರ ಆಸ್ತಿ ಇದೆ ಎಂಬುದನ್ನು ತಾವು ಮನಗಣಬೇಕು. ಇದು ತಮ್ಮ ಮನಸ್ಸಿಗೆ ಬಂದ ಹಾಗೆ ಧರ್ಮಪೀಠವನ್ನು ನಡೆಸ್ಕೊಳ್ಳೋದು ಹಾಗಿಲ್ಲ. ಬೈಲಾಸ್ನಲ್ಲಿ ಕ್ಲಿಯರ್ ಇದೆ. ಒಂದ್ ವೇಳೆ ಧರ್ಮಪೀಠದ ಉನ್ನತ ಸ್ಥಾನದಲ್ಲಿರುವವರು ಅದರ ಅಧ್ಯಕ್ಷರು ಒಂದ್ ವೇಳೆ ತಪ್ಪಿದೆ ಆದ್ರೆ ಅದು ಪರ್ಯಾಯ ಇನ್ನೊಬ್ಬ ಸ್ವಾಮೀಜಿಯನ್ನ ಧರ್ಮಪೀಠದ ಅಧ್ಯಕ್ಷರನ್ನಾಗಿ ಘೋಷಿಸ್ತಕ್ಕಂಥ ಒಂದು ಹಕ್ಕನ್ನ ಮಾತಾಜಿಯವರು ತಮ್ಮ ಬೈಲಾಸ್ನಲ್ಲಿ ಇಟ್ಟು ಹೋಗಿದ್ದಾರೆ ಅಂತಕ್ಕಂಥ ಮಾತನ್ನ ನಾ ಈ ಸಂದರ್ಭದಲ್ಲಿ ಎಲ್ಲರಿಗೂ ಹೇಳ್ತಾ ಇದ್ದೀನಿ. ಈಗಾಗಲೇ ಸ್ವಾಮೀಜಿಗಳು ಧರ್ಮದ ಬಗ್ಗೆ ನಮ್ಮ ಸಚ್ಚಿದಾನಂದ ಸ್ವಾಮೀಜಿಗಳ ಸಾಹಿತ್ಯ ಮೇಲೆ, ಶರಣ ಸಾಹಿತ್ಯ ಮೇಲೆ ಮತ್ತು ವಚನಗಳನ್ನು ಮಾತಾಡಿದ್ದಾರೆ. ನಾನು ನ್ಯಾಯಯುತವಾಗಿ ಕಾನೂನಿನ ಹೋರಾಟ ನಾವು ಯಾವ ರೀತಿ ಮಾಡ್ತಾ ಇದ್ದೀವಿ ಅಂತಕ್ಕಂಥ ಮಾತನ್ನ ನಾನು ಹೇಳ್ತೇನೆ. ನಾನು ಯಾವುದು ಈ ಸಂದರ್ಭದಲ್ಲಿ ಯಾವುದು ಸುಳ್ಳು ಪೊಳ್ಳು ಹೇಳೋಕೆ ಇಷ್ಟಪಡೋದಿಲ್ಲ, ನಾನು ಹೇಳೋದು ಇಲ್ಲ. ಏನು ಸತ್ಯ ಅದ ಅದನ್ನೇ ಹೇಳ್ತೀನಿ. ಯಾಕೆಂದ್ರೆ ಇವತ್ತು ಏನಾಗ್ತಾ ಇದೆ, ನೀವು ಯಾವ ದಿಕ್ಕಿಗೆ ನಡೆದ್ರಿ, ಯಾವ ದಿಶೆಯನ್ನ ಧರ್ಮಪೀಠ ತಗೊಂಡು ನಡ್ತೀವಿ ಗೊತ್ತಾ? ಕರ್ನಾಟಕದಲ್ಲಿ ರಾಷ್ಟ್ರದಲ್ಲಿ ರಾಷ್ಟ್ರೀಯ ಬಸವದ ಒಂದು ಅಭೂತಪೂರ್ವ ಸಂಘಟನೆ ಇದೆ. ಆ ಸಂಘಟನೆಯನ್ನು ಒಡೆಯೋದಕ್ಕೆ ಯಾರು ಕಾರಣ ಎಂಬುದನ್ನು ತಾವು ಪ್ರಶ್ನೆಗಳನ್ನು ಹಾಕೊಳ್ಬೇಕು. ಶರಣ ಬಂಧುಗಳೇ, ಈ ರೀತಿ ಅಥವಾ ನಾನು ಒಂದ್ ರೀತಿ ಅನಿಸ್ತೀನಿ, ಒಂದೊಂದ್ಸಲ ಅಪ್ಪವ್ರಿಗೆ ಹೇಳ್ತೀನಿ, ಅಪ್ಪವ್ರೇ ನಮ್ ಧರ್ಮನೇ ಹೆಚ್ಚಿಗೆ ಬೆಳೆದೇನೋ, ನಮ್ ಸಂಘಟನೆನೇ ಹೆಚ್ಚಿಗೆ ಬೆಳೆದ ಕಡೆ ಎರಡೆರಡು ಆಗ್ಲತ್ತವೇನೋ, ವಿಚಾರಗಳು ಬೇರೆ ಬೇರೆ ಆಗಿವೇನೋ ಅನ್ನೋ ಮಾತನ್ನ ಹೇಳ್ತೀನಿ. ಯಾವತ್ತೂ ನಾವು ಇದಕ್ಕೆ ಸಂಕುಚಿತವಾಗಿ ತಿಳ್ಕೊಬಾರ್ದು. ಯಾವುದೇ ಇದನ್ನು ಈಗ ವರಿತಲ್ಲ, ನೋವು ಎಲ್ಲರಿಗೂ ಇರ್ತದ, ಆದ್ರೂ ಕೂಡ ಅದಕ್ಕೆ ಸಕಾರಾತ್ಮಕವಾಗಿ ತಗೊಳ್ಬೇಕು. ಒಂದ್ ವೇಳೆ ನಮ್ದು ಧರ್ಮನೇ ದೊಡ್ಡದಾಗಿ ಬೆಳೀತಾ ಇದೇನೋ, ರಾಷ್ಟ್ರೀಯ ಬಸವಲಾಲ ದೊಡ್ಡದಾಗಿ ಬೆಳೀತಾ ಇದೇನೋ, ಈಗ ಎರಡೆರಡು ಮೂರ್ ಮೂರು ಆಗ್ಬೇಕಾದ ಕಾರಣಗಳು ಆ ಒಂದು ನಿಟ್ಟಿನಲ್ಲಿ ವಿಚಾರ ಮಾಡ್ತಕ್ಕಂಥ ಒಂದು ಸನ್ನಿವೇಶ ಬಂದಿದೆ. ಅದಕ್ಕೆ ಆ ಒಂದು ನಿಟ್ಟಿನಲ್ಲಿ ನಾವು ಬರ್ತಕ್ಕಂಥ ದಿನಗಳು ಇದೇ ವೇದಿಕೆ ಮೇಲೆ ನಾನು ಕೇಸನ್ನ ಮಾನ್ಯ ಉಚ್ಚ ಸರ್ವೋಚ್ಚ ನ್ಯಾಯಾಲಯದ ಕೇಸನ್ನು ಈಗಾಗಲೇ ಗೆದ್ದಿದ್ದೀವಿ ನಾವು. ಇವತ್ತು ಅವರು ಹಾಕಿದಂತಹ ರಿವ್ಯೂ ಪಿಟಿಷನ್ ಅನ್ನ ಡಿಸ್ಮಿಸ್ ಆಗಿದೆ. ನಿನ್ನ ನಮ್ಮ ಕಾರ್ಯಕರ್ತರು ಇಲ್ಲಿ ವಿಜಯೋತ್ಸವನ್ನ ಸಾಯಂಕಾಲ ಆಚರಣೆ ಮಾಡಿದ್ದಾರೆ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಇನ್ನೂ ವಿಜೃಂಭಣೆಯಿಂದ ನಾವು ಅದೇ ಧರ್ಮಪೀಠದಲ್ಲಿ ಶರಣ ಮೇಳ ಮತ್ತು ಕಲ್ಯಾಣದಲ್ಲಿ ಕಲ್ಯಾಣ ಪರ್ವವನ್ನ ನಾವು ನಾವು ನ್ಯಾಯಯುತವಾಗಿ ನ್ಯಾಯಾಲಯದ ಆದೇಶವನ್ನು ಹಿಡಿದು ನಾವೇನಾದ್ರು ಮಾಡ್ತಕ್ಕಂಥ ಒಂದು ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳೋದು ಇಚ್ಛೆ ಪಡ್ತೇನೆ. ನಾನು ಏನ್ ಹೇಳಿದ ಅದು ಆಗ್ತಾ ಇದೆ, ಮುಂದೂ ಅದು ಆಗ್ತದೆ. ಯಾಕೆಂದ್ರೆ ಕಾನೂನಲ್ಲಿ ಅದೇ ತರ ಇದೆ. ಕಾನೂನನ್ನು ಗೊತ್ತಿಲ್ಲದೆ ಏನೋ ಒಂದು ಮುಚ್ಚಳ ಹೇಳಿ ಅವ್ರಿಗೆ ಇದನ್ನೂ ಇಲ್ಲ ಅದನ್ನಿಲ್ಲ ಅದೆಲ್ಲ ಗೊಳ್ಳು ಸುಳ್ಳು ಇಲ್ಲ. ಏನದ ಸತ್ಯ ಅದ. ಎಲ್ಲರಿಗೆ ನ್ಯಾಯಾಲಯದಲ್ಲಿ ತನ್ನದೇ ಆದ ಹೇಳಿಕೆಯನ್ನ ಕೇಳ್ತಕ್ಕಂಥ ಒಂದು, ಯಾವುದೇ ನೋಟಿಸ್ ಕೊಡ್ಲಾರ್ದೆ, ಯಾವುದೇ ಅವರದ ಕೇಳಲಾರ್ದೆ ಅವರನ್ನು ಉಚ್ಚಾಟನೆ ಮಾಡುವುದು ಕಾನೂನು ಬಾಹಿರವಾಗಿರೋದಂತೇಳಿ ಸುಪ್ರೀಂ ಕೋರ್ಟ್ ಉಲ್ಲೇಖ ಮಾಡಿ ಪರಮ ಪೂಜ್ಯ ಸ್ವಾಮೀಜಿಯವರಿಗೆ ಕುಂಬೋಳವಾಡದಲ್ಲಿ ಇರಬೇಕಂತಕ್ಕಂಥ ಆದೇಶವನ್ನ ಆದೇಶದಲ್ಲಿ ಸ್ಪಷ್ಟವಾಗಿ ಬಂದಿದೆ. ಇನ್ನು ಬರ್ತಕ್ಕಂಥ ಹತ್ತು ಹದಿನೈದು ದಿವಸದಲ್ಲಿ ಹದಿನೈದು ದಿವಸದಲ್ಲಿ ನಾವು ಆ ಒಂದು ಆದೇಶವನ್ನ ಹಿಡ್ಕೊಂಡು ನಾವು ಮಾತಾಡ್ತೀವಿ.
ಆದೇಶವನ್ನ ಹಿಡ್ಕೊಂಡು ನಾವು ಮಾತಾಡ್ತೇವೆ. ಸರ್ವೋಚ್ಚ ನ್ಯಾಯಾಲಯದ ಒಂದು ತೀರ್ಪು ಕೆಳಗಿನ ಕೋರ್ಟಿಗೆ ಬದ್ಧವಾಗಿರ್ತದೆ. ಆ ಒಂದು ಸರ್ವೋಚ್ಚ ನ್ಯಾಯಾಲಯದ ಅಬ್ಸರ್ವೇಷನ್ಸ್ ಏನಿದೆ ಕೆಳಗಿನ ಕೋರ್ಟ್ನಲ್ಲಿ ಮತ್ತೇನದಂತಂದ್ರೆ ಟ್ರಯಲ್ ಅನ್ನ, ಫುಲ್ ಪ್ಲೇಸ್ ಟ್ರಯಲ್ ಅನ್ನ, ಸಾಕ್ಷಿಗಳನ್ನ ಎಲ್ಲವನ್ನ ಆಗಿದ ನಂತರ ಮತ್ತೊಂದು ಆದೇಶ ಬರ್ತದೆ. ಆ ಆದೇಶ ನಾವು ತಗೊಂಡು ಇದೇ ಧರ್ಮಪೀಠದಲ್ಲಿ ಏನಾರಂದ್ರೆ ಶರಣ ಮೇಳ ಮಾಡ್ತಕ್ಕಂಥ ಮುಂದಿನ ದಿನಗಳಲ್ಲಿ ಬಹಳ ದಿನಗಳಿಲ್ಲ, ಮತ್ತೆ ಒಂದೇ ಆಗ್ತದೆ. ನಾವು ಒಂದೇ ಮಾಡ್ತಕ್ಕಂಥ ಒಂದು ಕಾನೂನಿನಲ್ಲಿ ನಾವು ಆದೇಶಗಳನ್ನು ಪಡಿತೀವಿ. ಉಚ್ಚ ನ್ಯಾಯಾಲಯದಲ್ಲಿ ನಾನಿದ್ದೀನಿ, ಸರ್ವೋಚ್ಚ ನ್ಯಾಯಾಲಯದಲ್ಲಿ ನಮ್ಮ ಬೇಕಾದ ವಕೀಲರಿದ್ದಾರೆ. ಅದು ಎಲ್ಲಾ ರೀತಿಯ ಕಾನೂನಿನ ಒಂದು ಸಹಕಾರ ಸಹಮತ ಈ ಸಂದರ್ಭದಲ್ಲಿ ಏನಾದ್ರು ಹೇಳ್ತಾ ಇದ್ದೀವಿ. ನಾನು ನಿನ್ನೆ ಬರಬೇಕಾಗಿತ್ತು, ಕಾರಣಾಂತರದಿಂದ ಮಾನ್ಯ ಉಚ್ಚ ನ್ಯಾಯಾಲಯದ ಒಂದು ಹತ್ತು ವರ್ಷ ಸಜಾ ಆಗಿರ್ತಕ್ಕಂಥ ವ್ಯಕ್ತಿಯ ಒಂದು ಹಿಯರಿಂಗ್ ಇತ್ತು. ಆ ಒಂದು ವರ್ಷ ಆಲ್ರೆಡಿ ಒಳಗಡೆ ಇದ್ದ. ನಾವು ಹೋಗಿ ಅದೇ ನಾವೊಂದು ಆರ್ಗ್ಯುಮೆಂಟ್ ಮಾಡಿದಾಗ ಅವನ ನಿನ್ನೆ ಬಿಡುಗಡೆ ಆದ. ಒಂದು ಹಬ್ಬ ಒಂದು ಆಯ್ತು. ಯಾಕಂದ್ರೆ ಬಸವಣ್ಣವ್ರು ಹೇಳ್ತಾರೆ, ಕಳ್ಳನ ಮನೆಗೊಬ್ಬ ಬಳುಗಲ್ಲ ಬಂದರೆ ಕೂಡಲ ಸಂಗಮ ದೇವನಲ್ಲಿ ಮತ್ತಾರು ಅಂತ. ಯಾವುದೇ ಮನುಷ್ಯ ತಪ್ಪು ಮಾಡೋದಿಲ್ಲ, ಅವನಿಗೊಂದು ಸಂದರ್ಭ, ಸಮಯ, ಅವನಿಗೆ ಇರ್ತಕ್ಕಂಥ ಅಜ್ಞಾನದಿಂದ ತಪ್ಪು ಮಾಡ್ತಾನೆ. ಆ ಒಂದು ನಿಟ್ಟಿನಲ್ಲಿ ನಾವು ಬಸವಣ್ಣನವರ ಅನುಯಾಯಿಗಳಾಗಿ ಯಾವುದೇ ಒಬ್ಬ ಮನುಷ್ಯನಿಗೆ ರಿಫಾರ್ಮೇಟಿವ್ ಥಿಯರಿ ಅಂತೀವಿ, ಗಾಂಧೀಜಿ ಅವ್ರದ್ದು ಬಸವಣ್ಣವ್ರದ್ದು ಒಂದೇ ಸುಧಾರಣೆ ಮಾಡ್ಬೇಕು ಅಂತ ಕಳ್ಳರಿಗೆ ಎಂತೆಂಥವರಿಗೆ ಬಸವಣ್ಣವರು ಸುಧಾರಣೆ ಮಾಡಿದ್ರೆ ಆ ಒಂದು ನಿಟ್ಟಿನಲ್ಲಿ ಆ ಮನುಷ್ಯಗೆ ಅವಕಾಶ ಕೊಡಬೇಕಂತ ನಿಟ್ಟಿನಲ್ಲಿ ನಿನ್ನೆ ಹತ್ತು ವರ್ಷ ಸಜಾ ಆಗಿದಂತ ಒಬ್ಬ ಮನುಷ್ಯನನ್ನ ಬಿಡುಗಡೆ ಮಾಡಿಸಿ ಬರ್ಬೇಕು. ನಾನು ಇನ್ನು ಬರ್ಲಕ್ ಲೇಟ್ ಆಗಿತ್ತು. ಆ ಒಂದು ನಿಟ್ಟಿನಲ್ಲಿ ನಾವು ಕಾನೂನಿನಲ್ಲಿ ಕೂಡ ಬಸವ ತತ್ವವನ್ನು ನೋಡ್ತೀವಿ. ಕಾನೂನಿನ ಪರಿಪಾಲನೆ ಮಾಡುವಲ್ಲಿ ಬಸವಣ್ಣವರು ಹೇಳಿದ ನ್ಯಾಯ, ಬಸವ ತತ್ವ, ಗಾಂಧೀಜಿ ತತ್ವಗಳನ್ನ ನಾವು ಅನ್ವಯಿಸ್ತೀವಿ. ಆ ಒಂದು ನಿಟ್ಟಿನಲ್ಲಿ ನಾವು ನೀವು ಯಾರು ಸಂಕುಚಿತ ಸಂಕುಚಿತ ಮನೋಭಾವನೆ ಇಟ್ಕೊಳ್ಬಾರ್ದು. ನಾವು ಒಂದೇ ದಿನ ಗೆಲ್ಲೇ ಗೆಲ್ತೀವಿ, ಧರ್ಮಪೀಠದಲ್ಲಿ ಹೋಗೇ ಹೋಗ್ತೀವಿ. ಕಾನೂನ ಆದೇಶ ಕೋರ್ಟಿನ ಸರ್ವೋಚ್ಚ ನ್ಯಾಯಾಲಯ ಮತ್ತು ಉಚ್ಚ ನ್ಯಾಯಾಲಯದ ಮತ್ತೆ ಕೆಳ ನ್ಯಾಯಾಲಯದ ಆದೇಶಗಳನ್ನ ಹಿಡ್ಕೊಂಡು ನ್ಯಾಯಸಮ್ಮತವಾಗಿ ಬೇಡಿಕೆ ಇದೆ, ನ್ಯಾಯಸಮ್ಮತವಾಗಿ ಹೋಗ್ತೀವಿ. ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಯಾರು ಅಪನಂಬಿಕೆ ಇಟ್ಕೋಬಾರ್ದು. ಇದು ಏನು ಕನಸು, ಇದೇನು ಕೂಸದ ಚನ್ನಬಸವಾನಂದ ಸ್ವಾಮಿ ಸ್ವಾಭಿಮಾನಿ, ಇದು ಸ್ವಾಭಿಮಾನಿಯಾಗಿ ಇರ್ತದೆ. ಇದಕ್ಕೆ ಯಾವುದು ತುಚೆ ಬರೋದಿಲ್ಲ. ಮುಂದಿರ್ತಕ್ಕಂಥ ಇದು ಬೆಳೀತದೆ. ಇವತ್ತು ನೋಡ್ರಿ, ಫಸ್ಟ್ ವರ್ಷ ನಾವು ಯಾವ ರೀತಿ ಇದ್ದೆವು, ಸೆಕೆಂಡ್ ವರ್ಷ ಯಾವ ರೀತಿ ಬದಲಾವಣೆ ಐತಿ ಗೊತ್ತಾ? ಭವ್ಯವಾಗಿ ಇವತ್ತೊಂದು ಎರಡು ಮೂರು ಸಾವಿರ ಕುರ್ಚಿಗಳ ಆಸನಗಳ ವ್ಯವಸ್ಥೆ, ಇಷ್ಟೊಂದು ಭವ್ಯ ಮಂಟಪವನ್ನು ನಿರ್ಮಾಣ ಆಗಿದೆ. ಅದಕ್ಕಾದ್ರೂ ಕೂಡ ನಾವು ಧರ್ಮಪೀಠಕ್ಕೆ ಹೋಗ್ಬೇಕಾಗ್ತದ. ಆ ಒಂದು ನಿಟ್ಟಿನಲ್ಲಿ ನಮಗೆ ಕಾನೂನಿನ ಒಂದು ಹೋರಾಟ ನಮ್ದು ನಿರಂತರ ಅದೇ. ನಮ್ದು ಒಂದು ವಕೀಲ ಟೀಮ್ ಇದೆ, ಸುಪ್ರೀಂ ಕೋರ್ಟ್ನಲ್ಲಿ ಬೇರೆ, ಹೈಕೋರ್ಟ್ನಲ್ಲಿ ಬೇರೆ. ಯಾವುದೇ ಒಂದು ಆಶಯ ವಿಷಯಗಳು ನಮಗಿಲ್ಲ. ಒಂದು ಅನ್ಯಾಯವಾಗಿದೆ, ನ್ಯಾಯ ಕೊಡಿಸ್ಬೇಕಂತ ಅಂತ ಏಕೈಕ ಉದ್ದೇಶದಿಂದ ಸ್ವಾಮೀಜಿಯವರಿಗೆ ನಾವು ನೈತಿಕ ಬಂದರೆ ಈ ಒಂದು ಧರ್ಮಪೀಠಕ್ಕೆ, ಧರ್ಮಪೀಠದ ಉಚ್ಚಾಟರು ಸ್ವಾಭಿಮಾನದ ಒಂದು ರಾಷ್ಟ್ರೀಯ ಬಸವ ನಾವು ಬೆನ್ನೆಲುಬಾಗಿರ್ತೀವಿ. ಈ ಒಂದು ನೈತಿಕ ಬೆಂಬಲವನ್ನ ನಾವು ಸ್ವಾಮೀಜಿಯವರಿಗೆ ಈ ಸಂದರ್ಭದಲ್ಲಿ ಮತ್ತ ಸ್ವಾಮೀಜಿಯಲ್ಲಿ ಇರ್ತಕ್ಕಂಥ ಎಲ್ಲ ಪೂಜ್ಯರಿಗೆ ಮತ್ತ ಸ್ವಾಮೀಜಿಯವರ ಒಂದು ಏನು ಸ್ವಾಭಿಮಾನಿ ಬಸವ ರಾಷ್ಟ್ರೀಯ ಬಸವನಾಳ ಮತ್ತು ಸ್ವಾಭಿಮಾನಿ ಶರಣಮೇಳ, ಸ್ವಾಭಿಮಾನಿ ಕಲ್ಯಾಣ ಪರ್ವಕ ಏನು ತಾವೆಲ್ಲ ಮಂಡ್ಯ, ಮೈಸೂರು, ಚಿಕ್ಕಮಗಳೂರು ಎಲ್ಲ ಕಡೆಯಿಂದ ಬಂದು ಎಲ್ಲರಿಗೂ ನಾ ಈ ವೇದಿಕೆ ಮೂಲಕ ಮತ್ತೊಂದು ಸಲ ಸದಾಶಯ ಮತ್ತು ವಿಶ್ವಾಸವನ್ನ ಮೂಡಿಸುತ್ತಾ ಮುಂದೆ ಬರ್ತಕ್ಕಂಥ ದಿನದಲ್ಲಿ ನಾವು ಕಾನೂನಿನ ಜಯವನ್ನು ಖಂಡಿತವಾಗಿ ತಗೊಂಡು ಧರ್ಮಪೀಠದಲ್ಲಿ ಏನಂತಂದ್ರೆ ಶರಣಮೇಳ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಘಂಟೆಘೋಷವಾಗಿ ಹೇಳಿ ನನ್ನ ಮಾತು.